ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಒಂದು ಖಾಸಗಿ ಅರಿಕೆಯನ್ನು ಮಾಡ್ಕೊಳ್ಳಿಕ್ಕೆ ತಮ್ಮೆದುರಿಗೆ ಕೂತಿದ್ದೇನೆ. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ, ನನ್ನ ಪ್ರೀತಿಪಾತ್ರರಾದಂಥ ನಿರ್ದೇಶಕ Hayavadana ಹಾಗೂ ನನ್ನ ಆತ್ಮಬಂಧು PawanSheemikeri ಇಬ್ಬರೂ ಸೇರಿ ಮಾಡಿರುವಂಥ ಸಿನಿಮಾ. Hayavadana ನಿರ್ದೇಶನ ಮಾಡಿದ್ದಾರೆ. PawanSheemikeri ಮತ್ತು ಅವರ Hayavadana ಅವರ ಪತ್ನಿ ಸಿಂಧು Hayavadana ಅವರು ಸೇರಿ ನಿರ್ಮಾಣ ಮಾಡಿದ್ದಾರೆ. ಒಂದು ಹೊಸ ಸಿನಿಮಾದ ಬಿಡುಗಡೆ ನಾಳೆ ಶುಕ್ರವಾರ ದಿನಾಂಕ ಇಪ್ಪತ್ತೊಂದರಂದು ಕರ್ನಾಟಕ ರಾಜ್ಯದ ಎಲ್ಲ ಪ್ರಮುಖ ಕೇಂದ್ರಗಳಲ್ಲಿ. ನಾನು ಹೆಚ್ಚಾಗಿ ಈ ರೀತಿಯಾದಂಥ ಆಯ್ಕೆ ಮಾಡಿಕೊಂಡಿದ್ದು ತೀರಾ ಅಪರೂಪ. ಈ ಸಿನಿಮಾವನ್ನು ಸ್ವತಃ ನಾನು ನೋಡಿದ್ದರಿಂದಾಗಿ ಇದೊಂದು ಸದಭಿರುಚಿಯ ಸಿನಿಮಾ, ಇದು ಜನರಿಗೆ ತಲುಪಲಿ ಅನ್ನುವಂಥ ಏಕಮೇವ ಕಾರಣಕ್ಕಾಗಿ ತಮ್ಮೆದುರಿಗೆ ಮಾಡ್ಕೊಳ್ತಾ ಇರುವಂಥ ಆರಿಕೆ. ಇವತ್ತಿನ ಕಾಲಘಟ್ಟದಲ್ಲಿ ಬದುಕು ಹೇಗಿದೆ ಅಂತ ತೋರಿಸುವಂಥ ಸಿನಿಮಾ. ಇಲ್ಲಿ ಒಬ್ಬ ಹೀರೋ, ಆ ಹೀರೋ ನಮ್ಮ ಹಾಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿರೋನು, ರೀಲ್ ಮಾಡುವಂಥ ಹುಡುಗ ಇದ್ದಕ್ಕಿದ್ದ ಹಾಗೆ ಮನೆ ಬಿಟ್ಟು ಹೊರಡ್ತಾನೆ. ಹೊರಟವನು ಎಲ್ಲಿಗೆ ಹೊರಡ್ತಾನೆ ಅಂದರೆ ಬೆಂಗಳೂರಿಂದ ಹೊರಟವನು ನೆಲಮಂಗಲದಿಂದ ಹೊರಟು ಹಿಮಾಲಯವನ್ನು ತಲುಪ್ತಾನೆ. ಅಲ್ಲಿ ತಿರುವುಗಳಿಂದ ಕೂಡಿದಂಥ ಕತೆ. ಇದರಲ್ಲಿ ಪಂಢರಪುರದಿಂದ ಹಿಡಿದು ಉತ್ತರಾಖಂಡದಿಂದ ಹಿಡಿದು ಮನಾಲಿಯಿಂದ ಹಿಡಿದು ಎಲ್ಲ ಪ್ರದೇಶಗಳಲ್ಲಿ ಸ್ವತಃ ಹೋಗಿ ಚಿತ್ರೀಕರಣ ಮಾಡ್ಕೊಂಬಂದಿದ್ದಾರೆ ನಿರ್ದೇಶಕ Hayavadana. Hayavadana ನಿಮ್ಗೆ ಗೊತ್ತಿರುವಂಥ ನಿರ್ದೇಶಕ ಅನ್ಕೋತೀನಿ. ಯಾಕೆಂದರೆ ಇವರ Nagini ಅನ್ನುವಂಥ ಸೀರಿಯಲ್ಲು, Kamali ಅನ್ನುವಂಥ ಸೀರಿಯಲ್ಗಳು ಭಾಳ ಜನಪ್ರಿಯವಾದಂಥವು. ಸಹಸ್ರಾರು ಕಂತುಗಳಲ್ಲಿ ಜನರ ಮನೆಗಳನ್ನು ತಲುಪಿರುವಂಥ ನಿರ್ದೇಶಕ ಆಯಿತು. ಇವರು ಭಾಳ ಆಸೆಪಟ್ಟು ಒಂದು ಸದಭಿರುಚಿಯ ಸಿನಿಮಾ ಕೊಡಬೇಕು ಅಂತ ನಿರ್ದೇಶಿಸಿದಂಥ PawanSheemikeri ನಿರ್ಮಾಣ ಮಾಡಿದಂಥ PawanSheemikeri ಬಗ್ಗೆ ಹೇಳ್ಬೇಕು ನಿಮಗೆ. ಈತ ಭಾಳ ಮಿತಭಾಷಿ, ತುಂಬ ಕಡಿಮೆ ಮಾತಾಡ್ತಾರೆ, ಆದರೆ ದೊಡ್ಡ ಎಂಟರ್ಪ್ರಿನ್ಯೂರ್. ಬಾಗಲಕೋಟೆಯಲ್ಲಿ ಇರುವ ಹಲವಾರು ಹೋಟೆಲ್ಗಳಿದಾವೆ. ಪಕ್ವಾನ್ ಅಂತ ಹೆಸರು ಕೇಳಿರ್ಬೇಕು ನೀವು. ಗದ್ದನಕೇರಿ ಕ್ರಾಸಲ್ಲಿದೆ, ಆಮೇಲೆ ಪಕ್ವಾನ್ ಜವಾರಿ ಅಂತಿದೆ, ಪಕ್ವಾನ್ ಫೈನ್ ಡೈನ್ ಅಂತಿದೆ. ಸುಮಾರು ಏಳು ಹೋಟೆಲ್ಗಳನ್ನು ನಡೆಸ್ತಾರೆ. ಹೀಗೆ ನಡೆಸುವ ವ್ಯಕ್ತಿ ತನ್ನ ಬಾಲ್ಯ ಸ್ನೇಹಿತ ಹಯವದನನ ಮಹತ್ವಾಕಾಂಕ್ಷೆಗೋಸ್ಕರ ಜೊತೆಗೆ ಸೇರಿಕೊಂಡು ಸಿನಿಮಾ ಮಾಡಿರೋದು. ಬಾಗಲಕೋಟೆ, ಮೂಲತಃ ಬಾಗಲಕೋಟೆಯವರು Hayavadana ಅವರು ಆಯಿತು, ಮತ್ತು ನಮ್ಮ ಪವನ್ ಆಯಿತು, ಇಬ್ಬರು ಬಾಗಲಕೋಟೆಯವರು. ಬಾಗಲಕೋಟೆಯವರು ರಾಜಧಾನಿಗೆ ಬಂದು ಈ ಮಾಯಾ ಜಗತ್ತಿನಲ್ಲಿ ಇಂಥದ್ದೊಂದು ಸಾಧನೆ ಮಾಡ್ತಾ ಇರೋದು ನಿಜಕ್ಕೂ ನನಗೂ ಹೆಮ್ಮೆ ತರಿಸುವಂಥ ವಿಚಾರ. ಇದರಲ್ಲಿ ಅಂಜನ್ ನಾಗೇಂದ್ರ ಅಂತ ಕಂಬಳಹುಳು ಸಿನಿಮಾದಲ್ಲಿ ಮಾಡಿದಂಥ ಯುವಕ, ತುಂಬ ಚೂಟಿ ಹುಡುಗ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಜೊತೆಗೆ ವೆನ್ಯಾರಾಯ್ ಅಂತೇಳಿ ಪುತ್ತೂರಿನ ಹುಡುಗಿ, ಒಳ್ಳೆ ಕಲಾವಿದೆ.
ಮುದ್ದು ಮುದ್ದಾಗಿ ಮಾಡಿದ್ದಾರೆ. ಪಂಢರಾಪುರದಲ್ಲಿ ಬಳೆ ಮಾರುವ ಅಂಗಡಿಯಲ್ಲಿ ಒಂದು ಪಾತ್ರ, ಸೇಲ್ಸ್ಮನ್ ಪಾತ್ರವನ್ನು ಈಕೆ ಮಾಡಿದ್ದಾರೆ. ಈ ಯುವಕನ ಜರ್ನಿ ಏನಿದೆಯಲ್ಲ ಅದೇ ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥದ್ದು. ಒಬ್ಬ ವ್ಯಕ್ತಿ ಈ ರೀತಿಯಾಗಿ ಪ್ರಯಾಣಕ್ಕೆ ಹೊರಟ ಸಂದರ್ಭದಲ್ಲಿ ಯಾವ್ಯಾವ ರೀತಿಯ ತಿರುವುಗಳು ಬರ್ತವೆ, ಹೇಗೆ ಮನೆ ನೆನಪಾಗತ್ತೆ, ಸಂಬಂಧಗಳು ಹೇಗೆ ಬೆಸೀತಾ ಹೋಗ್ತವೆ ಅನ್ನೋದನ್ನು ಕುರಿತಂಥದ್ದು. ನೋಡಿ ಎಷ್ಟು ಸಿಂಬಾಲಿಕ್ ಆಗಿರುವಂಥ ಹೆಸರು, ಕಾವ್ಯಾತ್ಮಕವಾಗಿರೋ ಹೆಸರು, ಸಾಂಕೇತಿಕವಾಗಿರೋ ಹೆಸರು, ಎಲ್ಲೋ ಜೋಗಪ್ಪ ನಿನ್ನ ಅರಮನೆ ಅಂತ. ಸಿನಿಮಾವನ್ನು ನಿಮ್ಮ ಊರಿನಲ್ಲಿ ನೋಡಿ, ಸಾಧ್ಯವಾದರೆ ನಿಮ್ಮ ಸ್ನೇಹಿತರಿಗೂ ದಯವಿಟ್ಟು ನೋಡಲಿಕ್ಕೆ ಹೇಳಿ. ತನ್ಮೂಲಕ ನಾವು ಅಭಿರುಚಿಯನ್ನು ಬೆಳೆಸೋಣ ಅನ್ನುವಂಥ ಏಕಮೇವ ಕಾರಣ. ಇವತ್ತೇನಾಗಿದೆ ಅಂದರೆ ಸಿನಿಮಾ ಥಿಯೇಟ್ರ್ ಹೋಗೋದೇ ಅಪರೂಪ. ಸಿನಿಮಾ ಥಿಯೇಟ್ರ್ ಹೋಗ್ಬೇಕು ಅಂದ್ರೆ ಭಾಳ ದೊಡ್ಡ ಮಟ್ಟದ ಹಿಟ್ಟಾಗಿರಬೇಕು, ಭಾಳಷ್ಟು ಜನ ನಮ್ಗೆ ಹೇಳಬೇಕು ಸಿನಿಮಾ ಭಾಳ ಚೆನ್ನಾಗಿದೆ ಭಾಳ ಚೆನ್ನಾಗಿದೆ ಅಂದಾಗ ಅನುಮಾನದೊಂದಿಗೆ ಸಂದೇಹದೊಂದಿಗೆ ನಾವು ಸಿನಿಮಾ ಥಿಯೇಟ್ರ್ ಒಳಗಡೆ ಹೋಗ್ತೀವಿ. ಗ್ಯಾರಂಟಿ ಇರೋದಿಲ್ಲ ನಮಗೆ, ಏಕೆಂದರೆ ಅಷ್ಟು ಕುಲಿಗೇಡಿಸಿ ಆಗೋಗಿದೆ ಇಂಡಸ್ಟ್ರಿನ. ಈಗ ಅದಕ್ಕೆ ಜೀರ್ಣೋದ್ಧಾರ ಮಾಡಬೇಕಾದಂಥ ಸಂದರ್ಭ. ಜೊತೆಗೆ ಯಾವುದೇ ಒಂದು ಕಲಾಭಿವ್ಯಕ್ತಿ ನಶಿಸಿ ಹೋಗಬಾರ್ದು. ತಂತ್ರಜ್ಞಾನದ ಹೊಡೆತಕ್ಕೆ ಸಿಲುಕಿ, ಪ್ರವಾಹಕ್ಕೆ ಸಿಲುಕಿ ಒಂದು ಉದ್ಯಮವೇ ಹೊರಟು ಹೋಗ್ಬಿಟ್ರೆ ಅದು ಯಾವ ನ್ಯಾಯ ಅಂತ ನನಗನ್ಸುತ್ತೆ. ಆ ದೃಷ್ಟಿಯಿಂದ ಒಳ್ಳೆಯ ಸಿನಿಮಾಗಳು ಬರಬೇಕು. ನಾನು ಕೂಡ ಒಬ್ಬ ಸಿನಿಮಾ ನಿರ್ಮಾಪಕ, ನಿಮ್ಗೆ ಗೊತ್ತಿರುವಂಥ ವಿಷಯ. ನಾ ಹಿಂದೆ ಕೋವಿಡ್ ಮುಗಿದಾದ ಮೇಲೆ ಮಾಡಿದಂಥ ಕ್ಷಮಿಸಿ ನಿಮ್ಮ ಖಾತೆಯಲ್ಲಿ ಹಣವಿಲ್ಲ ಅನ್ನುವಂಥ ಸಿನಿಮಾ ನನಗೆ ಹಣ ಇರಲಾರ್ದಂಥ ಸ್ಥಿತಿಗೆ ತಂದು ನಿಲ್ಲಿಸ್ಬಿಡ್ತೆ ಅವತ್ತಿನ ಕಾಲಘಟ್ಟದಲ್ಲಿ. ದಿಗಂತ್ ಮತ್ತು ಐಂದ್ರಿ ತಾರ, ಉಮಾಶ್ರೀ ಎಲ್ಲ ಮಾಡಿದಂಥ ಪಕ್ಕಾ ಗ್ರಾಮೀಣ ಸಿನಿಮಾ ಆಗಿತ್ತು ಅದು. ಜನರನ್ನು ತಲುಪುವಲ್ಲಿ ಯಶಸ್ವಿ ಆಗಲಿಲ್ಲ ನಾವು. ಹಾಗೆ ಬೇರೆಯವ್ರಿಗೆ ಆಗಬಾರ್ದು ಅನ್ನುವಂಥ ಸದಾಶಯದೊಂದಿಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಎಲ್ಲೋ ಜೋಗಪ್ಪ ನಿನ್ನ ಅರಮನೆ. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಒಂದು ಸಲ ಹೋಗಿ ನೋಡಿ ಬಂದು ನನಗೆ ದಯವಿಟ್ಟು ಕಮೆಂಟ್ ಮಾಡಿದರೆ ನಾನು ಖಂಡಿತ ನಾವು ತಮಗೆ ಕೃತಜ್ಞ. ನಮಸ್ಕಾರ.